ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ANAMIKA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ನೀಡಿದ ತೀರ್ಪಿನ ತೀರ್ಪಿನ ಪರವಾಗಿ ತೀರ್ಪಿನ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಈ ಏಪ್ರಿಲ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ಮದ್ರಾಸ್ ಸರ್ಕಾರದ ಪರವಾಗಿ, ಅಂದರೆ ಈಗಿನ ತಮಿಳುನಾಡಿನ ಸರ್ಕಾರದ ಪರವಾಗಿ ತೀರ್ಪು ನೀಡುತ್ತೆ. ಆ ತೀರ್ಪಿನ ತೀರ್ಪಿನ ಸಾರಾಂಶ ಇಷ್ಟ ಏನಪ್ಪ ಅಂತಂದ್ರೆ, ಯಾವುದೇ ರಾಜ್ಯ ವಿಧಾನಸಭೆಗಳು ಪಾಸು ಮಾಡಿ ಕಳಿಸಿದ ಮಸೂದೆಗಳಿಗೆ ಅಂಡರ್ ಆರ್ಟಿಕಲ್ ಎರಡು ನೂರರ ಅಡಿಯಲ್ಲಿ ರಾಜ್ಯಪಾಲರು ಮತ್ತು ಆ ಯಾವುದೇ ರಾಜ್ಯಗಳು ಪಾಸ್ ಮಾಡಿ ಕಳಿಸಿರ್ತಕ್ಕಂಥ ಮಸೂದೆಗಳು ಒಂದು ವೇಳೆ ರಾಷ್ಟ್ರಪತಿಗಳ ಅನುಮೋದನೆಗೆ ಕಾಯ್ದಿರಿಸಿದಲ್ಲಿ ರಾಷ್ಟ್ರಪತಿಗಳು ಅಂಡರ್ ಆರ್ಟಿಕಲ್ ಟೂ ಹಂಡ್ರೆಡ್ ಎರಡು ನೂರ ಒಂದರ ಅಡಿಯಲ್ಲಿ ತೊಂಬತ್ತು ದಿನಗಳ ಒಳಗಾಗಿ ದಿನಗಳ ಒಳಗಾಗಿ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಡೈರೆಕ್ಷನನ್ನು ನೀಡಿದರು. ಈ ಡೈರೆಕ್ಷನನ್ನು ನೀಡೋಕೆ ಅವರು ಬಳಸಿಕೊಂಡಿರ್ತಕ್ಕಂಥ ಕಾನೂನು ಯಾವುದಪ್ಪ ಅಂತಂದ್ರೆ ಸಂವಿಧಾನದ ಕಲಂ ಒಂದು ನೂರ ನಲವತ್ತೆರಡು. ಈ ಒಂದು ನೂರ ನಲವತ್ತೆರಡು ಎಬ್ಸಲ್ಯೂಟ್ ಜಸ್ಟಿಸನ್ನು ಕೊಡೋದ್ರ ಬಗ್ಗೆ ಹೇಳ್ತದೆ. ಸಂಪೂರ್ಣ ನ್ಯಾಯವನ್ನು ಕೊಡಬೇಕಾದಾಗ ಸುಪ್ರೀಂ ಕೋರ್ಟು ಈ ಕಾನೂನಿನಡಿಯಲ್ಲಿ ನೀಡಿರ್ತಕ್ಕಂಥ ಸೌಕರ್ಯಗಳನ್ನು ಬಳಸಿಕೊಂಡು ತೀರ್ಪನ್ನು ನೀಡಿತು ನೀಡ್ತೈತಿ ಮತ್ತು ಮೊನ್ನೆ ನೀಡಿತು. ಏನ ಅಂಡರ್ ಆರ್ಟಿಕಲ್ ಟೂ ಹಂಡ್ರೆಡ್ ಇದು ರಾಜ್ಯಪಾಲರಿಗೆ ಮತ್ತು under article two hundred and one ಇದು ರಾಷ್ಟ್ರಪತಿಗಳಿಗೆ. ಯಾವುದೇ ರಾಜ್ಯದ ರಾಜ್ಯಸಭೆಗಳ ಮಸೂದೆಗಳು ಕಾಯ್ದೆಗಳಾಗಿ ಬದಲಾಗಬೇಕಾದ್ರೆ ಏನಾಕೈತಿ ಅಂತಂದ್ರೆ ರಾಜ್ಯಪಾಲರ ಅಂಕಿತ ಅನಿವಾರ್ಯ. ಒಂದು ರಾಜ್ಯ ಒಂದು ರಾಜ್ಯ ಸ ಒಂದು ರಾಜ್ಯ ತನ್ನ ವಿಧಾನಸಭೆಗಳಿಂದ ಪಾಸ್ ಮಾಡಿರ್ತಕ್ಕಂಥ ಬಿಲ್ಲನ್ನು ರಾಷ್ಟ್ರ ರಾಜ್ಯಪಾಲರ ಅನುಮೋದನೆಗೆ ಕಾಯ್ದಿರಿಸಿದಾಗ ವಿಧಿ ಎರಡು ನೂರರ ಅಡಿಯಲ್ಲಿ ರಾಜ್ಯಪಾಲರಿಗೆ ಕೆಲವೊಂದಿಷ್ಟು ಅಧಿಕಾರಗಳದಾವೆ. ಆ ಅಧಿಕಾರಗಳಲ್ಲಿ ಒಂದನೇದ್ದು ಸಹಿಯನ್ನು ನೀಡಬಹುದು. ಸಹಿಯನ್ನು ನೀಡಿತು ಅಂತಂದ್ರೆ there is no conflict, then bill become a act. ಅಂದರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಜಗಳ ಇಲ್ಲದೆ ರಾಜ್ಯ ವಿಧಾನಸಭೆಗಳು ಪಾಸ್ ಮಾಡಿರ್ತಕ್ಕಂಥ ಬಿಲ್ಲು ಕಾಯ್ದೆಗಳಾಗಿ ಬದಲಾಗಿ ಕಾರ್ಯರೂಪಕ್ಕೆ ಬರ್ತವೆ. ಇದು ಒಂದನೇ ಒಂದನೇ ಆಪ್ಷನ್. ಅದು ಯಾರಿಗೆ? ರಾಜ್ಯಪಾಲರಿಗೆ ಸಹಿ ಹಾಕ್ಬೋದು. ಇಲ್ಲ ಎಬ್ಸಲ್ಯೂಟ್ ವಿಟೋವನ್ನು ಎಬ್ಸಲ್ಯೂಟ್ ವಿಟೋವನ್ನು ಉಪಯೋಗ ಮಾಡ್ಬೋದು. ಎಬ್ಸಲ್ಯೂಟ್ ವಿಟೋ ಏನಂತಂದ್ರೆ ನೀವು ಕಳಿಸಿರ್ತಕ್ಕಂಥ ಕಾಯ್ದೆ ಸಂಪೂರ್ಣವಾಗಿ ನ್ಯಾಯ ಏನು ಸಂವಿಧಾನಕ್ಕೆ ವಿರುದ್ಧವಾಗಿ ಐತಿ, ಹೀಗಾಗಿ ನಾ ಅದಕ್ಕೆ ಅದನ್ನು ನಾನು ವರ್ಜಿತಗೊಳಿಸ್ತೀನಿ.
ನೀವು ಕಳಿಸಿರ್ತಕ್ಕಂಥ ಬಿಲ್ಲು ಸಂವಿಧಾನದ ನಿಯಮಗಳಿಗೆ ವಿರುದ್ಧ ಆಗೈತಿ, ಹೀಗಾಗಿ ನಾ ಅದನ್ನು ಏನು ಮಾಡ್ತೀನಿ ಅಂತಂದ್ರೆ ಇಲ್ಲೇ ತೆಗೆದು ಹಾಕ್ತೀನಿ ಅಂತೇಳಿ ತೆಗೆದು ಹಾಕೋದಕ್ಕೆ ಅಬ್ಸಲ್ಯೂಟ್ ವಿಟೋ ಅಂತೇಳಿ ಕರಿತೀವಿ. ಈ ಅಬ್ಸಲ್ಯೂಟ್ ವಿಟೋವನ್ನು ಪ್ರಯೋಗ ಮಾಡಿದ್ರು ಅಂತಂದರೆ ರಾಜ್ಯ ವಿಧಾನಸಭೆಗಳು ಪಾಸ್ ಮಾಡಿರ್ತಕ್ಕಂಥ ಬಿಲ್ಲು ಕಾನೂನುಗಳಾಗಿ ಬದಲಾವಣೆ ಆಗೋದಿಲ್ಲ, ಅಲ್ಲಿಗೆ ಅದು ಮಸೂದೆ ಬಿದ್ದೋಕೈತಿ, ಮಸೂದೆ ಬಿದ್ದೋಕೈತಿ ಅಬ್ಸಲ್ಯೂಟ್ ವಿಟೋವನ್ನು ಪ್ರಯೋಗ ಮಾಡಿದ್ರು ಅಂತಂದರೆ. ಇನ್ನೊಂದು ಅಂತಂದರೆ ಒಂದಾಯಿತು, ಎರಡಾಯಿತು, ಇನ್ನು ಮೂರನೇದ್ದು ಏನು, ನೀವು ರಾಜ್ಯ ವಿಧಾನಸಭೆಗಳು ಪಾಸ್ ಮಾಡಿ ರಾಜ್ಯ ಸ ರಾಜ್ಯಪಾಲರ ಅಂಕಿತಕ್ಕಾಗಿ ಕಳಿಸಿದಾಗ ಮೂರನೇ ಆಪ್ಷನ್ ಒಂದಿರ್ತೈತಿ, ಸಸ್ಪೆನ್ಸಿವ್ ವಿಟೋ. ಏನಪ್ಪ ಅಂತಂದ್ರೆ ನೀವು ಈ ಬಿಲ್ಲನ್ನು ಪಾಸ್ ಮಾಡ್ಯಾರಿ, ಅದಕ್ಕೆ ನಂದೇನು ತಕರಾರಿಲ್ಲ, ಆದರೆ ಕೆಲವೊಂದಿಷ್ಟು ವಿಷಯಾಂಶಗಳು ಸಂವಿಧಾನಕ್ಕೆ ವಿರುದ್ಧವಾಗ್ಯಾವು ಅಂತೇಳಿ ನನಗೆ ಅನಿಸ್ತಿದೆ, ಹೀಗಾಗಿ ಅದನ್ನು ನೀವು ಇನ್ನೊಂದು ಸಲ ಮರುಪರಿಶೀಲನೆ ಮಾಡಿ ನನ್ನ ಸಹಿ ಕಳಿಸ್ರಿ ಅಂತೇಳಿ ಸಸ್ಪೆನ್ಸಿವ್ ವಿಟೋ ಮರುಪರಿಶೀಲನೆಗಾಗಿ ವಿಧಾನಸಭೆಗಳಿಗೆ ಕಳಿಸಿಕೊಡೋದು. ಆವಾಗ ವಿಧಾನಸಭೆ ಮರುಪರಿಶೀಲನೆ ಮಾಡಿ ಆ ಬಿಲ್ಲನ್ನು ರಾಜ್ಯಪಾಲರ ಅಂಕಿತಕ್ಕೆ ಕಳಿಸಿಕೊಟ್ಟಾಗ ರಾಜ್ಯಪಾಲರು ಅದಕ್ಕೆ ಸಹಿ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದ್ದೇ ಇದೆ. ಅಂದರೆ ಸಹಿ ಮಾಡಲೇಬೇಕು. ಯಾವ ಅಂದ್ರೆ suspensive veto suspensive veto lapse ಆಕೈತಿ ಯಾವಾಗ ಅಂತಂದ್ರೆ ಅದೇ ಕಾಯ್ದೆಯನ್ನು ರಾಜ್ಯ ವಿಧಾನಸಭೆಗಳು ಮರುಪರಿಶೀಲನೆ ಮಾಡಿ ರಾಜ್ಯಪಾಲರ ಅಂಕಿತಕ್ಕೆ ಕಳಿಸಿಕೊಟ್ಟಾಗ ಸಸ್ಪೆನ್ಸಿವ್ ವಿಟೋವನ್ನು ಸಸ್ಪೆನ್ಸಿವ್ ವಿಟೋ ಲ್ಯಾಪ್ಸ್ ಆಗ್ತೈತಿ. ಇದು ಮೂರನೇ ಆಪ್ಷನ್. ಇನ್ನು ನಾಲ್ಕನೇದು ಪಾಕೆಟ್ ವಿಟೋ. ಪಾಕೆಟ್ ವಿಟೋ ರಾಜ್ಯ ವಿಧಾನಸಭೆಗಳು ಕಳಿಸಿರ್ತಕ್ಕಂಥ ಬಿಲ್ಗಳ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳದೆ ತಮ್ಮ ಹತ್ರನೇ ಇಟ್ಕೊಳ್ಬೋದು. ಇದನ್ನು ಪಾಕೆಟ್ ವಿಟೋ ಅಂತ ಕರಿತೀವಿ. ಇದನ್ನು ಮೀರಿನೂ ಇನ್ನೂ ಒಂದು ಆಪ್ಷನ್ ಐತಿ, ಯಾರಿಗೆ? ರಾಜ್ಯಪಾಲರಿಗೆ. ಆವಾಗ ರಾಜ್ಯಪಾಲರು ಏನು ಮಾಡ್ತಾರೋ ಅಂತಂದ್ರೆ ಈ ಮಸೂದೆಯನ್ನು ರಾಜ್ಯ ವಿಧಾನಸಭೆಗಳು ಪಾಸ್ ಮಾಡಿರ್ತಕ್ಕಂಥ ಮಸೂದೆಯನ್ನು ರಾಷ್ಟ್ರಪತಿಗಳ ಅನುಮೋದನೆಗಾಗಿ ಕಾಯ್ದಿಡಿಸ್ತಾರೋ ಎರಡು ನೂರ ಒಂದರ ಅಡಿಯಲ್ಲಿ. ರಾಜ್ಯಪಾಲರು ರಾಷ್ಟ್ರಪತಿಗಳ ಅನುಮೋದನೆಗೆ ಕಾಯ್ದಿರಿಸಿದಾಗ ಅಲ್ಲಿಗೆ ರಾಜ್ಯಪಾಲರ ಮಸೂದೆಗಳಿಗೆ ಸಂಬಂಧಿಸಿದಂತೆ, ಅನುಮೋದಿಸಿದ ಮಸೂದೆಗಳಿಗೆ ಸಂಬಂಧಿಸಿದಂತೆ ರಾಜ್ಯಪಾಲರ ಕಾರ್ಯ ಮುಗಿದೋಕೈತಿ. ಅಲ್ಲಿಡದ ರಾಷ್ಟ್ರಪತಿಗಳ ಕಾರ್ಯ ಸ್ಟಾರ್ಟ್ ಆಕೈತಿ. ಅಂಡರ್ ಆರ್ಟಿಕಲ್ ಎರಡು ನೂರ ಒಂದರ ಅಡಿಯಲ್ಲಿ ರಾಜ್ಯ ವಿಧಾನಸಭೆಗಳ ಬಿಲ್ಲು ರಾಷ್ಟ್ರಪತಿಗಳ ಅನುಮೋದನೆಗೆ ಕಾಯ್ದಿರಿಸಿದಾಗ ರಾಷ್ಟ್ರಪತಿಗಳ ಹತ್ತಿರನೂ ಕೂಡ ಇದೇ ಅಧಿಕಾರಗಳು ಇರ್ತವೆ. ಒಂದು, ಸಹಿ ಮಾಡಬಹುದು, ಅಂಕಿತವನ್ನು ನೀಡಬಹುದು. ಆವಾಗ ಯಾವುದೇ ಜಗಳ ಇಲ್ಲದೆ ಬಿಲ್ಲು ಮಸೂದೆ ಮಸೂದೆ ಕಾಯ್ದೆಯಾಗಿ ಬದಲಾವಣೆ ಹೊಂದತೈತಿ ಮತ್ತು ಜಾರಿಗೆ ಬರ್ತೈತಿ. ಎರಡನೇದ್ದು ಅಬ್ಸಲ್ಯೂಟ್ ವಿಟೋವನ್ನು ಎಕ್ಸರ್ಸೈಸ್ ಮಾಡ್ಬೋದು. ಅಬ್ಸಲ್ಯೂಟ್ ವಿಟೋವನ್ನು ಪ್ರಯೋಗಿಸಿದ್ರು ಅಂತಂದ್ರೆ ಬಿ ಮಸೂದೆ ಬಿದ್ದೋಕೈತಿ, ಅಲ್ಲಿಗೆ ಮಸೂದೆ ಪಾಸು ಆಗೋದಿಲ್ಲ, ಅದು ಜಾರಿಗೆ ಬರೋದೇನೇ ಇಲ್ಲ.
ಆಮೇಲೆ ಮೂರನೇದು ಸಸ್ಪೆನ್ಸಿವ್ ವಿಟೋವನ್ನು ಪ್ರಯೋಗ ಮಾಡ್ಬೋದು. ನೀವು ಇನ್ನೂ ಒಂದು ಸಲ ರೀಕನ್ಸಿಡರ್ ಮಾಡಿ ಮರು ರೀಕನ್ಸಿಡರ್ ಮಾಡಿ ನನಗೆ ಕಳಿಸ್ರಿ, ಮರುಪರಿಶೀಲನೆ ಮಾಡಿ ಕಳಿಸ್ರಿ ಅಂತ ಹೇಳ್ಬೋದು. ನಾಲ್ಕನೇದು, ಆಮೇಲೆ ಇಲ್ಲೊಂದು ಇನ್ನೊಂದು ವಿಶೇಷ ಅಂತಂದ್ರೆ ಮರುಪರಿಶೀಲನೆ ಮಾಡಿ ಮತ್ತೆ ರಾಷ್ಟ್ರಪತಿಗಳ ಅಂಕಿತ ಅಂಕಿತಕ್ಕೆ ಕಳಿಸಿಕೊಟ್ಟ ಮಸೂದೆಗೆ ರಾಷ್ಟ್ರಪತಿಗಳು ಅಂಕಿತವನ್ನು ಕೊಡಲೇಬೇಕು ಎಂಬುದು ಯಾವುದೇ ನಿಯಮಗಳಿಲ್ಲ. ರಾಜ್ಯಪಾಲರಿಗೆ ಮಾತ್ರ ಸಸ್ಪೆನ್ಸಿವ್ ವಿಟೋ ನಲ್ ಆಕತಿ. ರಾಷ್ಟ್ರಪತಿಗಳಿಗೆ ಸಂಬಂಧಿಸಿದಂತೆ ರಾಜ್ಯಸಭೆ ರಾಜ್ಯ ವಿಧಾನಸಭೆಗಳ ಬಿಲ್ಗಳು ಸಸ್ಪೆನ್ಸಿವ್ ವಿಟೋ ನಲ್ ಮಾಡೋಕ್ಕಾಗೋದಿಲ್ಲ. ಮರುಪರಿಶೀಲನೆ ಮಾಡಿನೂ ಕೂಡ ಸಸ್ಪೆನ್ಸಿವ್ ವಿಟೋನ ನಲ್ ಮಾಡೋಕ್ಕಾಗೋದಿಲ್ಲ. ಯಾಕ ಯಾಕಂತೇಳಿ ಗೊತ್ತಿಲ್ಲ, ಸಂವಿಧಾನದೊಳಗೆ ಹಾಗೇನೆ ಐತೆ ಅದು. ಏನಂತೇಳಿ ಮರುಪರಿಶೀಲನೆಗಳಿಗಾಗಿ ರಾಜ್ಯ ವಿಧಾನಸಭೆಗಳು ಮರುಪರಿಶೀಲನೆ ಮಾಡಿ ಬಿಲ್ಗಳನ್ನು ರಾಷ್ಟ್ರಪತಿಗಳಿಗೆ ಅಂಕಿತಕ್ಕಾಗಿ ಕಳಿಸಿಕೊಟ್ಟಾಗನೂ ಕೂಡ ಸಸ್ಪೆನ್ಸಿವ್ ವಿಟೋವನ್ನು ವಿಶು ವಿಟೋ ವಿಟೋದ ಪ್ರಕಾರ suspensive veto null and void ಅಂತೇಳಿ ಆಗೋದಿಲ್ಲ. ಅವಾಗೂ ಕೂಡ ಅವರು ಮಸೂದೆಯ ಮೇಲೆ ಅಂಕಿತವನ್ನು ಹಾಕಬಹುದು, ಅಲ್ಲ ಹಾಕದೇನೂ ಇರಬಹುದು. ಇದರ ನಂತರ ಇರೋದು ಪಾಕೆಟ್ ವಿಟೋ. ಪಾಕೆಟ್ ವಿಟೋ ಯಾವುದೇ ರೀತಿಯ ಕ್ರಮಗಳನ್ನು ಕೈಗೊಳ್ಳದೆ ತನ್ನ ಹತ್ರನೇ ಇಟ್ಕೊಳ್ಳೋದು, ಇದು ಪಾಕೆಟ್ ವಿಟೋ ಅಂತ ಕರಿತೀವಿ. ಇವು ಕಲಂ ಎರಡು ನೂರು ಮತ್ತು ಎರಡು ನೂರ ಒಂದರಲ್ಲಿ ಕ್ರಮವಾಗಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಸಂವಿಧಾನದತ್ತವಾಗಿರ್ತಕ್ಕಂಥ ಬಂದ ಅಧಿಕಾರಗಳಾಗಿವೆ. ಸಂವಿಧಾನದತ್ತವಾಗಿ ಬಂದ ಅಧಿಕಾರ ಇದು. ಈ ಸಂವಿಧಾನದತ್ತವಾಗಿ ಬಂದ ಅಧಿಕಾರಗಳನ್ನು ಮೊಟಕುಗೊಳಿಸುವ ಕಾರ್ಯವನ್ನು ಈ ಡಿವಿಷನ್ ಬೆಂಚ್ ಕೆಲಸ ಮಾಡಿತ್ತು. ಡಿವಿಷನ್ ಬೆಂಚ್ ಮೇಲ್ನೋಟಕ್ಕೆ ಹಾಗೇನೆ ಕೇಳಿಸ್ತೈತಿ, ಡಿವಿಷನ್ ಬೆಂಚ್. ಇದೇ ಮಾಡ್ತು ಅಂತಂದ್ರೆ ಸಂವಿಧಾನದ ಕಲಂ ಒಂದು ನೂರ ನಲವತ್ತೆರಡನ್ನು ಬಳಕೆ ಮಾಡಿಕೊಂಡು ಬಳಕೆ ಮಾಡಿಕೊಂಡು ಅದರಲ್ಲಿರ್ತಕ್ಕಂಥ ಸೌಕರ್ಯಗಳನ್ನು ಬಳಸಿ ಎರಡು ಕಲಂ ಎರಡು ನೂರು ಮತ್ತು ಎರಡು ನೂರ ಒಂದರಲ್ಲಿ ಕ್ರಮವಾಗಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ಕೊಡಮಾಡಲ್ಪಟ್ಟಿರ್ತಕ್ಕಂಥ ಪಾಕೆಟ್ ವಿಟೋವನ್ನು ನಲ್ ಆ್ಯಂಡ್ ವೈಡ್ ಅಂತೇಳಿ ಹೇಳ್ತು. ಅಂದರೆ ನೀವು ಯಾವುದೇ ಮಸೂದೆಗಳು ರಾಜ್ಯ ಸ ವಿಧಾನಸಭೆಗಳಿಂದ ತಮ್ಮ ಅಂಕಿತಕ್ಕೆ ಬಂದಾಗ ನೀವು ತೊಂಬತ್ತು ದಿನಗಳ ಒಳಗಾಗಿ ತೊಂಬತ್ತು ದಿನಗಳ ಒಳಗಾಗಿ ಕ್ರಮ ಕೈಗೊಳ್ಳಲೇಬೇಕು ಕ್ರಮ ಕೈಗೊಳ್ಳಲೇಬೇಕು ಅಂತೇಳಿ ಹೇಳ್ತು. ಒಂದು ರೀತಿ ಲಿಮಿಟೇಷನನ್ನು ಫಿಕ್ಸ್ ಮಾಡಿದರು. ವಿಶೇಷ ಏನಂತಂದ್ರೆ ಈ ತೊಂಬತ್ತು ದಿನವನ್ನು ಸಂವಿಧಾನದ ಯಾವುದೇ ಭಾಗದಲ್ಲಿಯೂ ಕೂಡ ಬರೆದಿಲ್ಲ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಇಷ್ಟು ದಿನಗಳ ಒಳಗಾಗಿ ಕ್ರಮವನ್ನು ಕೈಗೊಳ್ಳ್ರಿ ಅಂತೇಳಿ. ಇವರು ತಮ್ಮ ಜಜ್ಮೆಂಟ್ನಲ್ಲಿ ಈ ರೀತಿ ಹೇಳಿದರು, ತೊಂಬತ್ತು ದಿನಗಳ ಟೈಮ್ ಬಾಂಡನ್ನು ಫಿಕ್ಸ್ ಮಾಡಿದ್ರು.
ಟೈಮ್ ಬಾಂಡ್ ಫಿಕ್ಸ್ ಮಾಡಿದ್ರು. ಯಾರಿಗೆ? ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ. ನೀವೇನಾದರೂ ಸಹಿ ಮಾಡಲಿಲ್ಲ ಅಂತಂದ್ರೆ ಆ ಬಿಲ್ಲು ಜಾರಿ ಆಗೈತಿ, ಸಹಿ ಪಡ್ಕೊಂಡೈತಿ ಅಂತೇಳಿ ತಿಳ್ಕೊಂಡು ಜಾರಿ ಆಕೈತಿ ಅಂತ ಹೇಳಿದರು. ಅಂದ್ರೆ without the sign of governor or president the bill we bill become an act ಅಂತಂದರೆ ನೀವು ಸಹಿ ತೊಂಬತ್ತು ದಿನದ ಒಳಗಾಗಿ ಸಹಿ ಮಾಡದೇ ಇದ್ದರೆ ಅದು ಸಹಿ ಮಾಡ್ದಂಗೆ, ಡೀಮ್ಡ್ ಟು ಬಿ ಅಸೆಂಟ್ ಅಂದಂಗಂತ. ನೀ ಸ ನೀವು ಸಹಿ ಮಾಡಿದಂಗೆ ಅಂತೇಳಿ ತಿಳ್ಕೊಂಡು ಅದು ಜಾರಿ ಆಕೈತಿ ಅಂತ ಹೇಳಿದರು. ಯಾರು? ಈ ಡಿವಿಷನ್ ಬೆಂಚಿನೊಳಗೆ ದ್ವಿಸದ ದ್ವಿಸದಸ್ಯ ಪೀಠದ ತೀರ್ಪಿನಲ್ಲಿ ಹೇಳಿದ್ರು ಹಂಗೆ. ಇದೇ ಮೂಲ ಜಗಳಕ್ಕೆ ಕಾರಣ ಆಗಿರೋದು. ಈ ರೀತಿ ಡೈರೆಕ್ಷನನ್ನು ಕೊಟ್ಟರು. ಆಮೇಲೆ ಡೈರೆಕ್ಷನನ್ನು ಕೊಟ್ಟಾದ ನಂತರ ಕೆಲಸ ಮುಗೀತು ಅಂತೇಳಿ ಅವರು ತಿಳ್ಕೊಂಡ್ರು. ಆಮೇಲೆ ನಾವು ಹಾಗೆ ತಿಳ್ಕೊಂಡಿದ್ವಿ, ಆಯ್ತು ಬಿಡಿ, ಇನ್ನು ಸಂವಿಧಾನದಲ್ಲಿ ರಾಜ್ಯ ಸಾರಿ ರಾಜ್ಯ ವಿಧಾನಸಭೆಗಳ ಬಿಲ್ಗಳಿಗೆ ರಾಜ್ಯಪಾಲರ ಅಂಕಿತವಿಲ್ಲದೆ ಕೂಡ ಅವು ಕಾಯ್ದೆಯಾಗಿ ಜಾರಿ ಆಗ್ತವೆ, ಹಿಂಗೆ ಕಾಯ್ದೆಯಾಗಿ ಜಾರಿ ಆಗ್ತವೆ, ಅಲ್ಲಿಂದ ರಾಜ್ಯಪಾಲರ ಕೆಲಸ ಏನೂ ಇಲ್ಲ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಏನೋ ನನಗನಿಸಿದ ಮಟ್ಟಿಗೆ ಮುಂದೊಂದಿನ ರಾಜ್ಯಪಾಲರ ಹುದ್ದೆಯನ್ನು ತೆಗೆದು ಹಾಕ್ಬೋದು ಅಂತೇಳಿ ಹಿಂಗಂತೇಳಿ ನಾವು ಅಂದ್ಕೊಂಡಿದ್ವಿ. ಆದ್ರೆ ಈ ಸದ್ಯದ ಪರಿಸ್ಥಿತಿ ಹೆಂಗಿಲ್ಲ. ಈಗ ಮೊನ್ನೆ ನಡೆದ ಘಟನೆಯಲ್ಲಿ ಏನಾಯಿತು ಅಂತಂದ್ರೆ, ಸಂವಿಧಾನದಲ್ಲಿ ಕೊಡಮಾಡಿರ್ತಕ್ಕಂಥ ಆರ್ಟಿಕಲ್ ಒಂದು ನೂರ ನಲ್ವತ್ತ್ಮೂರನ್ನು ಬಳಸಿಕೊಂಡು ಬಳಸಿಕೊಂಡು ರಾಷ್ಟ್ರಪತಿಗಳು ಏನು ಮಾಡಿದರು ಅಂತಂದ್ರೆ ಹದಿನಾಲ್ಕು ಪ್ರಶ್ನೆಗಳಿಗೆ ಸಲಹೆಯನ್ನು ಕೇಳಿ ನಿರ್ದೇಶನ ನೀಡಿದರು. ಯಾರಿಗೆ? ಹೊಸದಾಗಿ ಬಂದಿರತಕ್ಕಂಥ ಸಿ ಜೆ I ಅವರಿಗೆ ಹದಿನಾಲ್ಕು ಪ್ರಶ್ನೆಗಳನ್ನು ಕೇಳುವುದರ ಜೊತೆಗೆ ಸಲಹೆಯನ್ನು ನೀಡಿದರು. ಇದನ್ನು ಪರಿಹರಿಸೋಕೆ ನಮಗೆ ಸಲಹೆ ನೀಡ್ರಿ, ಅಸಿಸ್ಟ್ ಮಾಡ್ರಿ ಅಂತೇಳಿ. ಈ ಆರ್ಟಿಕಲ್ ಒಂದು ನೂರ ನಲ್ವತ್ತ್ಮೂರು ರಾಷ್ಟ್ರಪತಿಗಳ ಸಲಹಾ ವ್ಯಾಪ್ತಿಗಳ ಬಗ್ಗೆ ಹೇಳ್ತೈತಿ. ಸಲಹಾ ರಾಷ್ಟ್ರಪತಿಗಳು ಸಂವಿಧಾನದ ಸಂವಿಧಾನದಲ್ಲಿ ಏನಾದರೂ ಕ್ಲಿಷ್ಟಕರ ಪರಿಸ್ಥಿತಿ ಎದುರಾಯಿತು ಅಂತಂದ್ರೆ ಅದಕ್ಕೆ ಪರಿಹಾರ ಪರಿಹಾರವನ್ನು ಮಾಡೋಕೆ ರಾ ರಾಷ್ಟ್ರ ರಾಷ್ಟ್ರದ ಸುಪ್ರೀಂ ಕೋರ್ಟ್ನ ಸಲಹೆಯನ್ನು ಕೇಳ್ಬೋದು. ಆಮೇಲೆ ಅವ್ರು ನೀಡಿರ್ತಕ್ಕಂಥ ಸಲಹೆಗಳನ್ನು ಇವರು ಕನ್ಸಿಡರ್ ಮಾಡ್ಬೋದು ಅಥವಾ ಮಾಡದೇನೂ ಇರ್ಬೋದು. ನಾ ಸಲಹೆ ನೀಡೇನಿ, ನೀ ಅದರಂಗೆ ಕಾರ್ಯವನ್ನು ಮಾಡಬೇಕು ಅಂತಂದ್ರೆ ಅಲ್ಲ, ನೀನು ನೀಡಿರ್ತಕ್ಕಂಥ ಸಲಹೆಯನ್ನು ಪರಿಗಣನೆ ಮಾಡಬಹುದು ಅಥವಾ ಮಾಡದೇನೂ ಇರಬಹುದು. ಇದು ಆರ್ಟಿಕಲ್ ಒಂದು ನೂರ ನಲವತ್ತ್ಮೂರು ಭಾಳ ಸ್ಪಷ್ಟವಾಗಿ ಹೇಳ್ತೈತಿ ಏನಂತೇಳಿ ಸಲಹಾ ವ್ಯಾಪ್ತಿಯ ಬಗ್ಗೆ. ಈ ಸಲಹಾ ವ್ಯಾಪ್ತಿಯನ್ನು ಬಳಸಿಕೊಂಡು ಸಂ ರಾಷ್ಟ್ರಪತಿಗಳು ಏನು ಮಾಡಿದ್ರು ಅಂದ್ರೆ ಹದಿನಾಲ್ಕು ಕ್ವಶನ್ಗಳನ್ನು ಸುಪ್ರೀಂ ಕೋರ್ಟಿಗೆ ಕೇಳ್ರಿ. ಈ ಹದಿನಾಲ್ಕು ಕ್ವಶನ್ಗಳು ಹೆಂಗದಾವು ಅಂತಂದ್ರೆ ಒಂದೊಂದು ಥರ ಮಿಸೈಲ್ ಇದ್ದಂಗೆ ಇವು.
ಈ ಹದಿನಾಲ್ಕು ಕ್ವಶನ್ಗಳನ್ನು ಕೇಳಿ ಸುಪ್ರೀಂ ಕೋರ್ಟು ಏನು ಆನ್ಸರ್ ಮಾಡ್ತೈತಿ ಅನ್ನೋದನ್ನು ಕಾಯ್ದು ನೋಡಬೇಕಾಗೈತಿ. ಸಲಹಾ ವ್ಯಾಪ್ತಿಯಲ್ಲಿ ಕೇಳಿದ್ರು ಕಂಪಲ್ಸರಿ ಇದಕ್ಕೆ ನೀವು ಆನ್ಸರ್ ಮಾಡಲೇಬೇಕು. ಆನ್ಸರ್ ಹೆಂಗೆ ಮಾಡಬೇಕು ಅಂದ್ರೆ under article one forty five sub clause three ಅಂಡರ್ದೊಳಗೆ ಸಾಂವಿಧಾನಿಕ ಬೆಂಚ್ ಘಟನೆ ಆಗಬೇಕು. ಸಾಂವಿಧಾನಿಕ ಬೆಂಚನ್ನು ರೆಡಿ ಮಾಡಬೇಕು. ಈ ಸಾಂವಿಧಾನಿಕ ಬೆಂಚ್ ಅಂದರೆ ಕಡಿಮೆ ಅಂದರೂ ಐದು ಜನ ಜಡ್ಜಸ್ ಇರಬೇಕು. ಈ ಸಮಸ್ಯೆಯನ್ನು ಬಗೆ ಪರಿಹರಿಸೋಕೆ ಐದು ಜನ ಜಡ್ಜಸ್ಸು ಸಿಟ್ಟಿಂಗ್ನಲ್ಲಿ ಇರಬೇಕು. ಯಾಕಂತಂದರೆ ಇಲ್ಲಿ ಅಗಾಧವಾಗಿರ್ತಕ್ಕಂಥ ಸಂವಿಧಾನದ ಸಂವಿಧಾನದ ವ್ಯಾಖ್ಯಾನವನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದರಿಂದ ಅತಿ ಕಡಿಮೆ ಅಂದರೂ ಐದು ಜನ ಜಡ್ಜಸ್ ಸಿಟ್ಟಿಂಗ್ನಲ್ಲಿ ಇರಬೇಕು, ಪೀಠದಲ್ಲಿ ಇರಬೇಕು. ಇದನ್ನು ನಾವು ಸಂವಿಧಾನಿಕ ಬೆಂಚ್ ಅಂತ ಕರಿತೀವಿ. ಈ ಹದಿನಾಲ್ಕು ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಒಂದು ವಿಡಿಯೋನ ಮಾಡೀವಿ, ನೀವು ಅದರ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಅದನ್ನು ನೋಡಿರಿ. ಈಗ ಮುಂದೆ ಹೋಗೋಣ ಹಂಗೆ. ಹದಿನಾಲ್ಕು ಪ್ರಶ್ನೆಗಳಲ್ಲಿ ಈಗ ಸದ್ಯಕ್ಕೆ ನಾನು ಅತಿ ಪ್ರಮುಖವಾಗಿ ಮೂರು ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡೋದಿದೆ. ಒಂದನೇದ್ದು, ಮೂರು ಪ್ರಶ್ನೆಗಳಲ್ಲಿ ಒಂದನೇದ್ದು ಒಂದನೇದು ಯಾವುದಪ್ಪ ಅಂತಂದರೆ, ರಾಷ್ಟ್ರಪತಿಗಳಿಗೆ ಸುಪ್ರೀಂ ಕೋರ್ಟು ಆದೇಶ ಅಥವಾ ನಿರ್ದೇಶನವನ್ನು ನೀಡ್ಬೋದೇನ? ಸುಪ್ರೀಂ ಕೋರ್ಟು ರಾಷ್ಟ್ರಪತಿಗಳಿಗೆ ನಿರ್ದೇಶನ ನೀಡಬಹುದಾ ಅಥವಾ ಆದೇಶ ಮಾಡಬಹುದಾ, ನಿರ್ದೇಶನವನ್ನು ನೀಡ್ಬೋದೇನಾ ಅಂತೇಳಿ, ಅಂದರೆ ಮ್ಯಾಂಡಮಸ್ ರಿಟ್ಟನ್ನು ಜಾರಿ ಮಾಡ್ಬೋದೇನಾ ಅಂತೇಳಿ. ಆರ್ಟಿಕಲ್ ಮೂವತ್ತೆರಡರ ಅಡಿಯಲ್ಲಿ ರಿಟ್ಗಳು ಬರ್ತವೆ. ಯಾವುದು? ಹೇಬಿಯಸ್ ಕಾರ್ಪಸ್ಸು, ಮ್ಯಾಂಡಮಸ್ಸು, ಸರ್ಶೋರರಿ, ಕೋವ್ಯಾರಂಟು, ಈ ರೀತಿಯಾಗಿರ್ತಕ್ಕಂಥ ರಿಟ್ಟುಗಳು ಬರ್ತವೆ. ಆ ರಿಟ್ಗಳಲ್ಲಿನೇ ಒಂದು ಯಾವುದು? Mandamus writ. Mandamus writ. ಈ ರಿಟ್ ಏನು ಹೇಳ್ತೈತಿ ಅಂತಂದರೆ, ನೀ ಈ ಕೆಲಸವನ್ನು ಕಂಪಲ್ಸರಿ ಮಾಡಲೇಬೇಕು, ಕಡ್ಡಾಯವಾಗಿ ಈ ಕೆಲಸವನ್ನು ಮಾಡಲೇಬೇಕು, ಹಂಗೆ ನೀವೇನಾದರೂ ನಮಗೆ ಆದೇಶ ಮಾಡೋಕ್ಕೆ ಬರ್ತೈತೇನಾ ಅಂತೇಳಿ ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ವಶನನ್ನು ಈ ಹದಿನಾಲ್ಕು ಕ್ವಶನ್ಗಳಲ್ಲಿ ಒಂದು ಕ್ವಶನನ್ನು ಕೇಳಿದರು. ಯಾಕಂತಂದರೆ ಈ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ನೇಮಕ ನೇಮಕ ಮಾಡುವ ಅಥಾರಿಟಿ ಇರೋದೇ ರಾಷ್ಟ್ರಪತಿಗಳಿಗೆ. ಈ ರಾಷ್ಟ್ರಪತಿ ಅತ್ ನೇಮಕ ನೇಮಕಾತಿಯ ಅಥಾರಿಟಿಯ ವಿರುದ್ಧವಾಗಿಯೇ ನೀವೇನಾದರೂ ಆದೇಶ ಮಾಡುವಂಥ ಅಥಾರಿಟಿ ನಿಮಗಿದೇನಾ ಅಂತೇಳಿ, ಶಕ್ತಿ ನಿಮಗೈತೇನಾ ಅಂತೇಳಿ ಒಂದನೇ ಕ್ವಶನ್ನು. ಏನು? ರಾಷ್ಟ್ರಪತಿಗಳಿಗೆ ನಿರ್ದೇಶನ ಅಥವಾ ಆದೇಶ ಮಾಡುವ ಅಥಾರಿಟಿ ಸುಪ್ರೀಂ ಕೋರ್ಟಿಗೆ ಐತೇನಾ ಅಂತೇಳಿ, ಇದು ಒಂದನೇ ಕ್ವಶನ್ನು. ಈ ಎರಡನೇ ಕ್ವಶನ್ನು ಪ್ರಮುಖವಾಗಿರ್ತಕ್ಕಂಥ ಎರಡನೇ ಕ್ವಶನ್ ಯಾವುದಪ್ಪ ಅಂತಂದರೆ, ಎರಡನೇ ಕ್ವಶನ್ ಯಾವುದಪ್ಪ ಅಂತಂದರೆ, ರಾಜ್ಯಪಾಲರ ಅಂಕಿತವಿಲ್ಲದೆ ಪಾಲರ ಅಂಕಿತವಿಲ್ಲದೆ ಮಸೂದೆಗಳು ಕಾಯ್ದೆಗಳಾಗಿ ಜಾರಿ ಆಗ್ತಾವೇನಾ ಅಂತೇಳಿ, ಮಸೂದೆಗಳು ಕಾಯ್ದೆ ಆಗ್ತಾವೇನಾ ಅಂತೇಳಿ. ಹಂಗೊಂದು ವೇಳೆ ಹಾಕಿದ್ವು ಅಂತಂದರೆ ಅದು ಯ ಸಂವಿಧಾನದ ಯಾವ ವಿಧಿ ಆ ರೀತಿ ಹೇಳ್ತೈತಿ ಅಂತೇಳಿ. ಯಾವ ವಿಧಿ? ಕ್ವಶನ್ ಏನು? ರಾಜ್ಯಪಾಲರ ಅಂಕಿತವಿಲ್ಲದೆ ಮಸೂದೆಗಳು ಕಾಯ್ದೆಗಳಾಗಿ ಜಾರಿ ಆಗ್ತವೇನಾ ಅಂತೇಳಿ. ಹಂಗೊಂದು ವೇಳೆ ಜಾರಿ ಹಾಕಿದ್ವು ಅಂತಂದರೆ ಅದು ಯಾವ ವಿಧಿ ಅಡಿಯಲ್ಲಿ? ಇದನ್ನ ಕ್ವಶನನ್ನು ಆಮೇಲೆ ನೋಡೋಣ. ಈ ರಾಜ್ಯಪಾಲರ ಅಂಕಿತವಿಲ್ಲದೆ ರಾಜ್ಯ ವಿಧಾನಸಭೆಗಳ ಮಸೂದೆಗಳು ಕಾಯ್ದೆಗಳಾಗಿ ಜಾರಿ ಹಾಕಿದ್ದು ಅಂತಂದ್ರೆ ಈ ರಾಜ್ಯಪಾಲರ ಹುದ್ದೆ ಯಾಕ ಅಂತ. ರಾಜ್ಯಪಾಲರ ಹುದ್ದೆ ಯಾಕೆ ಬೇಕು? ರಾಜ್ಯಪಾಲರ ಹುದ್ದೆ ಬೇಡ ಅಂತಂದರೆ ನಿಮ್ಮ ಆದೇಶದ ಮೂಲಕ ರಾಜ್ಯಪಾಲರ ಹುದ್ದೆಯನ್ನು ತೆಗೆದು ಹಾಕ್ಬೋದೇನಾ? ಆ ರೀತಿ ಪವರ್ ನಿಮಗೆ ಐತೇನಾ ಅಂತೇಳಿ ಇಲ್ಲೊಂದು ಕ್ವಶನ್ ಬರ್ತೈತಿ. ಒಂದು, ರಾಜ್ಯಪಾಲರ ಅಂಕಿತವಿಲ್ಲದೆ ರಾಜ್ಯ ವಿಧಾನಸಭೆಗಳಲ್ಲಿ ಮಸೂ ಮಂಡಿತವಾದ ಮಸೂದೆ ಕಾಯ್ದೆಗಳಾಗಿ ಪರಿವರ್ತನೆ ಆಗ್ತಿದ್ದು ಅಂತಂದರೆ ರಾಜ್ಯಪಾಲರ ಹುದ್ದೆ ನಮಗೆ ಯಾಕ? ಸುಮ್ಮನೆ ವೇಸ್ಟ್ ಅಲ್ಲ. ಯಾವುದು ಈ ರಾಜ್ಯದ ಅಥವಾ ರಾಷ್ಟ್ರದ ಟ್ರೆಜರಿಗೆ ಬೊಕ್ಕಸಕ್ಕೆ ಲಾಸ್ ಅದು. ಯಾಕಂದರೆ ಸಿಕ್ಕಾಪಟ್ಟೆ ಪೇಮೆಂಟ್ ಕೊಟ್ಟು ರಾಜ್ಯಪಾಲರನ್ನು ನೇಮಿಸ್ಕೊಂಡು ರಾಜ್ಯಪಾಲರನ್ನು ರಾಜ್ಯದ ಮುಖ್ಯಸ್ಥ ಅಂತೇಳಿ ಕರೆದು ಅವ್ರ ಸಹಿಗಾಗಿ ಮಸೂದೆಗಳನ್ನು ಕಳುಹಿಸಿ ಇಷ್ಟೆಲ್ಲ ನಾಟಕ ಮಾಡೋದು ಯಾಕ ಅಂತೇಳಿ, ಒಂದು ವೇಳೆ ಆ ರೀತಿ ಜಾರಿಗೆ ಹಾಕಿದ್ದು ಅಂತ ನಾಟಕ ಮಾಡೋದು ಯಾಕ ಅಂತೇಳಿ ಒಂದು ಕ್ವಶನ್ ಅರೈಸ್ ಆಕೈತಿ. ಆ ಕ್ವಶನ್ಗೂ ಕೂಡ ರಾಷ್ಟ್ರ ಈಗ ನಮ್ಮ ರಾಷ್ಟ್ರದ ಸುಪ್ರೀಂ ಕೋರ್ಟು ಆನ್ಸರ್ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಟ್ಟೈತೆ. ಆಮೇಲೆ ಸಂವಿಧಾನದ ವಿಧಿಯ ಯಾವ ವಿಧಿ ಮೂಲಕ ಆ ರೀತಿ ಮಾಡಕ್ಕೆ ಬರ್ತೈತಿ ಅಂತ ಕೇಳ್ತಾರೆ ಅವರು. ಯಾವ ವಿಧಿ ರಾಜ್ಯಪಾಲರನ್ನು ಸೈಡ್ಲೈನ್ ಮಾಡಿ ಮಸೂದೆಗಳು ಜಾರಿ ಆಗ್ತಾವು ಅಂತೇಳಿ ಕೇಳ್ತಾರೆ ಅವರು. ಈ ರೀತಿ ಈ ಕ್ವಶನ್ಗೂ ಅವರು ರಾ ಯಾರು ಸುಪ್ರೀಂ ಕೋರ್ಟ್ ಆನ್ಸರ್ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಒದಗೈತಿ. ಇನ್ನು ಅದರಲ್ಲಿನ ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ಕ್ವಶನ್ ಯಾವುದಪ್ಪ ಅಂದ್ರೆ ಅದು ಮೂರನೇದು ನಾನು ಆಯ್ಕೆ ಮಾಡಿರ್ತಕ್ಕಂಥ ಕ್ವಶನು, ಸಂವಿಧಾನದ ಕಲಂ ಒಂದು ನೂರ ನಲವತ್ತೆರಡರ ಅಡಿಯಲ್ಲಿ ಮಾಡಲಾದ ಆದೇಶ ಮಾಡಲಾದ ಆದೇಶ ಸಂವಿಧಾನದ ತಿದ್ದುಪಡಿಗೆ ಸಮ ಆಗಿರ್ತೈತೇನಾ ಅಂತೇಳಿ, ತಿದ್ದುಪಡಿಗೆ ಸಮವಾಗಿರ್ತೈತೇನಾ ಅಥವಾ ತಿದ್ದುಪಡಿ ಮಾಡೋಕೆ ರಾಷ್ಟ್ರಪತಿಗಳಿಗೆ ಆದೇಶ ಕೊಡಸ್ ರಾಷ್ಟ್ರಪತಿಗಳಿಗೆ ಆದೇಶ ಕೊಡ್ತೈತೇನಾ ಅಂತೇಳಿ ಕ್ವಶನ್ನು. ಒಂದು ನೂರ ನಲವತ್ತೆರಡರ ಅಡಿಯಲ್ಲಿ ಮಾಡಲಾದ ಸುಪ್ರೀಂ ಕೋರ್ಟ್ನ ಆದೇಶಗಳು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆ್ಯಕ್ಟ್ಗಳಿಗೆ ಸಮ ಏನ ಅಂತೇಳಿ, ಸಂವಿಧಾನಕ ತಿದ್ದುಪಡಿ ಕಾಯ್ದೆಗಳಿಗೆ ಸಂವಿಧಾನದ ತಿದ್ದುಪಡಿ ಕಾಯ್ದೆಗಳಿಗೆ ಸಮ ಏನ ಅಂತೇಳಿ. ಸಂವಿಧಾನದ ತಿದ್ದುಪಡಿ ಮಾಡಬೇಕು ಅಂದ್ರೆ ಮೂರುನೂರ ಅರವತ್ತೆಂಟು ಸಂವಿಧಾನದ ವಿಧಿಯ ಅಡಿಯಲ್ಲಿ ತಿದ್ದುಪಡಿ ಮಾಡಬೇಕು. ಮೂರುನೂರ ಅರವತ್ತೆಂಟರ ವಿಧಿಯ ಅಡಿಯಲ್ಲಿ ಮೂರುನೂರ ಅರವತ್ತೆಂಟರ ವಿಧಿಯಲ್ಲಿ ಸಂವಿಧಾನವನ್ನು ತಿದ್ದುಪಡಿ ಮಾಡೋಕೆ ಯಾರಿಗೆ ಅಧಿಕಾರ ಐತಿ ಅಂತಂದ್ರೆ ಸಂಸತ್ತಿಗೆ ಐತಿ. ಸಂಸತ್ತನ್ನು ಹೊರತು ಹೊರತುಪಡಿಸಿ ಸಂವಿಧಾನದ ತಿದ್ದುಪಡಿಯನ್ನು ಯಾವುದೇ ಅಂಗಗಳು ಮಾಡಲು ಸಾಧ್ಯವಿಲ್ಲ. ಅಷ್ಟ ಅಲ್ಲದ ರಾಜ್ಯ ವಿಧಾನಸಭೆಗಳಿಗೂ ಕೂಡ ಆ ಹಕ್ಕಿಲ್ಲ. ರಾಜ್ಯ ವಿಧಾನಸಭೆಗಳಿಗೂ ಕೂಡ ಸಂವಿಧಾನವನ್ನು ತಿದ್ದುಪಡಿ ಮಾಡುವ ಹಕ್ಕಿಲ್ಲ. ಹಿಂಗಿರುವಾಗ ನಿಮಗೆ ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ ಒಂದು ನೂರ ನಲವತ್ತೆರಡರ ಅಡಿಯಲ್ಲಿ ನೀವು ಮಾಡಿರ್ತಕ್ಕಂಥ ಆದೇಶ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೈತೇನಾ ಅಂತೇಳಿ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಮಾಡ್ತೈತೇನಾ ಅಂತೇಳಿ. ಮಾಡಲಿಲ್ಲ ಅಂತಂದರೆ ನೀವು ನಮಗೆ ಡೈರೆಕ್ಷನನ್ನು ಹೆಂಗೆ ಕೊಡೋಕೆ ಸಾಧ್ಯ ಆಕೈತಿ? ಸಂವಿಧಾನದ ತಿದ್ದುಪಡಿಯನ್ನು ಮಾಡದ ಹೊರತು ಪಾಕೆಟ್ ವಿಟೋವನ್ನು ನಲ್ ಆ್ಯಂಡ್ ವೈಡ್ ಮಾಡೋಕ್ಕೆ ಬರೋದಿಲ್ಲ. ಅದನ್ನು ಮಾಡಿದರು. ಆಮೇಲೆ ರಾಜ್ಯಪಾಲರ ಸಹಿ ಇಲ್ಲದೆ ಮಸೂದೆಗಳು ಕಾಯ್ದೆಗಳಾಗುವುದಿಲ್ಲ ಅಂತ ಹೇಳಿದರು. ಅದಕ್ಕೆ ಟೈಮ್ ತೊಂಬತ್ತು ದಿನದ ಟೈಮ್ ಬಾಂಡನ್ನು ಫಿಕ್ಸ್ ಮಾಡಿದ್ರಿ. ತೊಂಬತ್ತು ದಿನದ ಒಳಗಾಗಿ ಮಸೂದೆ ಮಸೂದೆಯ ಮೇಲೆ ರಾಜ್ಯಪಾಲರು ಯಾವುದೇ ಕ್ರಮ ಕೈಗೊಳ್ಳದಿದ್ದರೆ ಆ ಮಸೂದೆ ಕಾಯ್ದೆಯಾಗಿ ಪರಿವರ್ತನೆ ಹೊಂದಿ ಜಾರಿಗೆ ಬರ್ತೈತಿ ಅಂತ ಹೇಳಿದ್ರಿ. ಆ ನಂತರ ಒಂದು ನೂರ ನಲವತ್ತೆರಡರ ಅಡಿಯಲ್ಲಿ ನೀವು ಮಾಡುವ ಆದೇಶ ಸಂವಿಧಾನದ ತಿದ್ದುಪಡಿಗೆ ಸಮ ಏನ ಅಂತೇಳಿ ಕೇಳಿದರು. ಈ ಮೂರು ಕ್ವಶನ್ಗಳು ಅತಿ ಪ್ರಮುಖವಾಗಿರ್ತಕ್ಕಂಥಗಳು ಹದಿನಾಲ್ಕು ಕ್ವಶನ್ಗಳಲ್ಲಿ. ಇನ್ನೂ ಹದಿನಾಲ್ಕು ಕ್ವಶನ್ಗಳು ಅದಾವೆ. ಅದ್ರಾಗ ಆರ್ಟಿಕಲ್ ಒಂದು ನೂರ ಮೂವತ್ತೊಂದು ಬರ್ತೈತಿ, ಆಮೇಲೆ ಒಂದು ನೂರ ನಲವತ್ತೈದು ಮೂರು ಬರ್ತೈತಿ, ಒಂದು ನೂ ಮೂರುನೂರ ಅರವತ್ತೊಂದು ಬರ್ತೈತಿ. ಇಲ್ಲಿ ಇನ್ ಮೂರುನೂರ ಅರವತ್ತೊಂದು ಭಾಳ ಚಂದ ಸ್ಟೇಟ್ಮೆಂಟ್ ಇದೆ. ಅದು ಏನಂತಂದ್ರೆ ಸಂವಿಧಾನದ ಪ್ರಮುಖರಾಗಿರ್ತಕ್ಕಂಥ ಅಥವಾ ಈ ರಾಜ್ಯದ ಅಥವಾ ರಾಷ್ಟ್ರದ ಪ್ರಮುಖರಾಗಿರ್ತಕ್ಕಂಥ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ಕೈಗೊಂಡ ಕ್ರಮಗಳ ವಿರುದ್ಧ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಹಾಗಿಲ್ಲ ಅಂತೇಳಿ ಪೂರ ಕ್ಲಿಯರ್ ಕಟ್ಟಾಗಿ ಬರ್ದಾರ ಅದ್ರಾಗ. ಹಾಗಾದ್ರೆ ಈ ಮಸೂದೆಗಳಿಗೆ ಸಂಬಂಧಿಸಿದಂತೆ ಪಾಕೆಟ್ ವಿಟೋನೂ ಕೂಡ ಒಂದು ಮೂರುನೂರ ಅರವತ್ತೊಂದರ ಅಡಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವೇ ಆಗಿರೋದರಿಂದ ನೀವು ಅದನ್ನು ಅದನ್ನು ಕ್ವಶನ್ ಮಾಡಬಹುದೇನಾ ಅಂತೇಳಿ, ಅಂದರೆ ನ್ಯಾಯಿಕ ವಿಮರ್ಶೆಗೆ ಒಳಪಡಿಸ್ಬೋದೇನಾ ಅಂತೇಳಿ.
ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ತೆಗೆದುಕೊಂಡ ನಿರ್ಣಯಗಳ ವಿರುದ್ಧ ನೀವು ನ್ಯಾಯಿಕ ವಿಮರ್ಶೆಯನ್ನು ಮಾಡಬಹುದೇನಾ ಅಂತೇಳಿ ಒಂದು ಕ್ವಶನ್ ಅರೈಸ್ ಆಕೈತಿ. ಇವೆಲ್ಲದಕ್ಕೂ ಕೂಡ ಇವರು ಸುಪ್ರೀಂ ಕೋರ್ಟ್ನವರು ಆನ್ಸರ್ ಮಾಡಬೇಕು. ಈ ಸುಪ್ರೀಂ ಕೋರ್ಟ್ನವರು ಆನ್ಸರು ಸುಪ್ರೀಂ ಕೋರ್ಟ್ನವ್ರ ಆನ್ಸರು ಯಾವ ರೀತಿ ಮಾಡ್ತಾರೋ ಅನ್ನೋದನ್ನು ನೋಡ್ಬೇಕು. ಈ ಸುಪ್ರೀಂ ಕೋರ್ಟ್ನ ಆನ್ಸರ್ ಯಾವುದೇ ರೀತಿ ಇದ್ರೂ, ಯಾವುದೇ ರೀತಿಯಾಗಿ ಬಂದ್ರೂ ಒಂದು ನನಗನ್ನಿಸ್ತೈತಿ ಅಂತಂದ್ರೆ, ಈ ನಮ್ಮ ದೇಶದ ನ್ಯಾಯಾಂಗ ಮತ್ತು ಕಾರ್ಯಾಂಗಗಳ ನಡವರ್ಕಿರ್ತಕ್ಕಂಥ ಸಂಬಂಧಗಳ ದಿಕ್ಕನ್ನು ಬದಲಿಸ್ ದಿಕ್ಕನ್ನು ಒಂದು ರೀತಿ ಬದಲಿಸ್ತಾವು ಅಂತೇಳಿ ನನಗನ್ನಿಸ್ತೈತಿ. ಯಾಕಂತಂದ್ರೆ ಕೇಳಿರ್ತಕ್ಕಂಥ ಹದಿನಾಲ್ಕು ಕ್ವಶನ್ಗಳು ಕೂಡ ಅದೇ ರೀತಿಯಾಗಿಯೇ ಇದ್ದಾವೆ. ನ್ಯಾಯ ನ್ಯಾಯಾಂಗದ ಅತಿಯಾದ ವರ್ತನೆಯ ಮೇಲೂ ಕೂಡ ಇದು ಪ್ರಭಾವ ಬೀರಲಿದೆ ಅಂತೇಳಿ ನನಗೆ ಅನಿಸ್ತೈತಿ. ಇನ್ನೂ ಆನ್ಸರ್ ಮಾಡಬೇಕು. ಆನ್ಸರ್ ಮಾಡಿದ ನಂತರ ಏನೇನು ಆಕೈತಿ ಅಂತೇಳಿ ಕಾಯ್ದು ನೋಡೋಣ. ವಿಡಿಯೋದಲ್ಲಿ ತಿಳಿಸಲಾಗಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಲೈಕ್ ಮಾಡಿರಿ. ಧನ್ಯವಾದಗಳು.